ಕುದ್ಮಾರ್ ಗ್ರಾಮದ ತೆಕ್ಕಿತ್ತಡಿ ನಿವಾಸಿ ಚಂದ್ರುಗೌಡರ ಪುತ್ರ ಈಗಾಗಲೇ ನಾಪತ್ತೆಯಾಗಿರುವಂಥದ್ದು. ಸನ್ವಿತ್ ಗೌಡ 22 ವರ್ಷದ ಯುವಕ ಈಗಾಗಲೇ ನಾಪತ್ತೆಯಾಗಿರುವಂಥದ್ದು. ಆತನ ಹುಡುಕಾಟ ಈಗಾಗಲೇ ಆರಂಭ ಆಗಿರುವಂಥದ್ದು. ನಾನೀಗ ಗೌರಿ ಸರ್ವೆ ಗ್ರಾಮದಲ್ಲಿರುವಂತಹ ಗೌರಿ ನದಿಯ ಮುಂಭಾಗ ಇರುವಂಥದ್ದು. ಗ್ರಾಮದ ತೆಕ್ಕಿತ್ತಡಿ ಚಂದ್ರುಗೌಡರ ಪುತ್ರ ಸನ್ವಿತ್ ಗೌಡ ಎಂಬಾತ ಈಗಾಗಲೇ ನಾಪತ್ತೆಯಾಗಿರುವಂಥ ಘಟನೆ ನಡೆದಿರುವಂಥದ್ದು. ನಾನೀಗ ಸರ್ವೆಯ ಗೌರಿ ನದಿಯ ಮೇಲ್ದಂಡೆಯಲ್ಲಿರುವಂತಹ ರೈಲ್ವೆ ಹಳಿಯ ಮೇಲೆ ಇದ್ದೇನೆ. ಈಗಾಗಲೇ ಆತ ಹೊಳೆಗೆ ಹಾರಿರುವಂಥ ಶಂಕೆ ವ್ಯಕ್ತ ಆಗಿರುವಂಥದ್ದು. ಅಗ್ನಿಶಾಮಕ ದಳ ಈಗಾಗಲೇ ಇಲ್ಲಿ ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂಥದ್ದು.
ನಾಡು ನಾಲ್ಕು ನಾಡಿ ಅದು. ಏನು ಅಲ್ಲಿ ಏನು ಸಿಕ್ಕಿಲ್ಲ.
ಸರ್, ಏನಾದರೂ ಮುಳುಗು ತಜ್ಞ ಎಕ್ಸ್ಪರ್ಟ್ಗಳ ಏನಾದರೂ ಅವಶ್ಯಕತೆ ಇತ್ತು?
ಈಗ ಅವಶ್ಯಕತೆ ಇತ್ತು, ಬರಲಿಲ್ಲ ನೋಡಿ. ಯಾಕಂದರೆ ಸೈಡಲ್ಲಿ ಏನಾದರೂ ಬೋಟ್ ನಿಲ್ಲಿಸಿ ಅಲ್ಲಿ ಇಳಿದು ಅವರು ಚೆಕ್ ಮಾಡೋದಾದರೆ, ಇಳಿದು ಏನಾದರೂ ಇದ್ದರೆ ಚೆಕ್ ಮಾಡ್ಬೋದಿತ್ತು. ಯಾರು ಬರಲಿಲ್ಲ.
ಅಲ್ಲ, ಅಂಥವ್ರನ್ನ ಕರೆಸುವ ಪ್ರಯತ್ನ ಏನಾದರೂ ಮಾಡ್ತೀರಾ?
ಕರೆಸುವ ಮಾಡಿದ್ದೇವೆ ಸರ್, ಆದರೂ ಬಂದವರೇ ವಾಪಸ್ ಹೋಗಿದ್ದಾರೆ. ಇನ್ನೇನು ಮಾಡೋಕ್ಕಾಗಲ್ಲ.
ಸರ್, ಈಗ ನೀವು ಅದನ್ನು ಸರ್ಚಿಂಗ್ ಮಾಡುವಂಥದ್ದು ಈಗ ಎಂತ ಆಯಕಟ್ಟಿನ ಪ್ರದೇಶ ಅಂದರೆ ಕಲ್ಲು ಇರುವಂಥದ್ದು ಅಥವಾ ಪೊದೆಗಳಿರುವಂಥದ್ದು, ಎಲ್ಲೆಲ್ಲ ಸರ್ಚ್?
ಎಲ್ಲ ಪೊದೆಗಳ ಮತ್ತು ಸೈಡ್ಗೆ ಹೋಗಿ ಎಲ್ಲ ಸರ್ಚ್ ಮಾಡಿದ್ದೇವೆ. ಇಲ್ಲಿ ಲೋಕಲ್ ಒಬ್ಬರು ಸಿಕ್ಕಿದ್ರು, ಅವ್ರ ಪಾಪ ಅವ್ರ ಜೊತೆ ಸೇರಿ ಎಲ್ಲ
ಹ್ಮ್ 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 ಹ್ಮ್
ಬ್ರಿಡ್ಜಿಂದ ಆ ಕಡೆ ಹೋಗಿದ್ದೇವೆ, ನದಿ ದೊಡ್ಡ ನದಿಗೆ ಹೋಗಿದ್ದೇವೆ.
ಹ್ಮ್ ಹಾಂ
ಚೆಕ್ ಡ್ಯಾಮ್ ದಾಟಿನೂ ಮುಂದೆ ಹೋಗಿ. ನಿಮಗೆ ಎಷ್ಟು ಗಂಟೆಗೆ ವಾಪಸ್ ಕಾರ್ಯಾಚರಣೆ ಪ್ರಾರಂಭ ಮಾಡ್ತೀರಿ?
ಈಗ ಇನ್ನೊಂದು 1 ಅವರ್ ಬಿಟ್ಟು ಮಾಡ್ತೇವೆ. ಮತ್ತೆ ಯಾಕಂದರೆ ನಮ್ಮ ಪ್ರಯತ್ನ ನಾವು ಮಾಡ್ತೇವೆ. ಸಿಕ್ಕಿದ್ರೆ ನಮ್ಮ ನಸೀಬು ಅಂತ ನಾವು ನಮ್ಮ ಪ್ರಯತ್ನ ಮಾಡ್ತೇವೆ, ಮತ್ತೆ ಏನು ಮಾಡೋಕ್ಕಾಗಲ್ಲ.
ಹ್ಮ್.
ನಮಸ್ಕಾರ, ನಾನು ರಾಕೇಶ್ ರೈ ಅಂತೇಳಿ ಸವಣೂರು ಗ್ರಾಮಸ್ಥ. ಇವತ್ತು ನಾವು ಸರ್ವೆ ಗೌರಿ ಹೊಳೆಯ ಈ ಸೇತುವೆ ಬಳಿ ಇದ್ದೇವೆ. ನಿನ್ನೆ ರಾತ್ರಿ 11, ತಡರಾತ್ರಿ 10:30 11 ಗಂಟೆ ಮೇಲೆ ಇಲ್ಲಿ ಬೈಕ್ ಒಂದು ಸಿಕ್ಕಿತ್ತು. ಅವರ ಮನೆಯವರು ಹುಡುಕಿಕೊಂಡು ಬಂದಾಗ ಸನ್ಮಿತನವ್ರದ್ದು ಅವರ ಪರ್ಸುಗಳು ಸಿಕ್ಕಿದವು, ಅಲ್ಲಿ ಮೊಬೈಲ್ ಸಿಕ್ಕಿತ್ತು. ಹಾಗಾಗಿ ಹೊಳೆ ಬದಿ ಇರುವ ಕಾರಣ ಮತ್ತು ಹೊಳೆಯಲ್ಲಿ ಸಾಕಷ್ಟು ನೀರು ಇದ್ದ ಕಾರಣ ಕೆಲವರು ಸಂಶಯವನ್ನು ವ್ಯಕ್ತಪಡಿಸಿದ್ದಾರೆ, ಬೈಕನ್ನು ಇಟ್ಟು ಹೊಳೆಗೆ ಹಾರಿರ್ಬೋದು ಎನ್ನುವಂಥ ಸಂಶಯ ಇದೆ. ಆದರೆ ಅದು ಇದುವರೆಗೆ ಅದು ಖಚಿತ ಪಟ್ಟಿಲ್ಲ ಅವರು ಹೊಳೆಗೆ ಹಾರಿದ್ದಾರೆ ಎನ್ನುವಂಥದ್ದು. ಹಾಗಾಗಿ ತಕ್ಷಣ ಪೊಲೀಸ್ ಇಲಾಖೆಗೆ ತಿಳಿಸುವಂಥ ಕೆಲಸವನ್ನೆಲ್ಲ ಸ್ಥಳೀಯರಂಥ ಸುರೇಶ್ ಅವರು ಮಾಡಿದರು. ಮತ್ತು ಇದು ಎರಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗಡಿಭಾಗ ಬರ್ತದೆ, ಸವಣೂರು ಗ್ರಾಮ ಪಂಚಾಯತ್ ಮತ್ತು ಮುಂಡೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಎರಡು ಕಡೆಯ VAಗಳು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯತ್ ಸಿಬ್ಬಂದಿಗಳು, ಪಂಚಾಯತ್ ಸದಸ್ಯರುಗಳೆಲ್ಲ, ಅಧ್ಯಕ್ಷರೆಲ್ಲ ಬಂದು ಇಲ್ಲಿ ಭೇಟಿಯನ್ನು ಕೊಟ್ಟಿದ್ದಾರೆ. ಪುತ್ತೂರಿನ ತಹಶೀಲ್ದಾರ್ ಕೂಡ ಬಂದಿದ್ದಾರೆ. ಹಾಗಾಗಿ ಹಲವಾರು ಸಂಶಯಗಳು ಇದರಲ್ಲಿ ಕಾಡ್ತಾ ಇದೆ. ಅವರು ನೇರ ಹೊಳೆಗೆ ಹಾರಿದ್ದಾರೆ ಎನ್ನುವುದಕ್ಕೆ ಯಾವುದೇ ದಾಖಲೆಗಳು, ಪ್ರೂಫ್ಗಳಿಲ್ಲ. ಕೆಲವೊಂದು ಸಂಶಯ ಇದೆ, ಏನಾದರೂ ಅವರು ಇಟ್ಟು ಏನಾದರೂ ಬೇರೆ ಕಡೆ ಹೋಗಿರ್ಬೋದು ವಾಹನದಲ್ಲಿ, ಅಥವಾ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇದೆ, ಅದರ ರೈಲಲ್ಲಿ ತೆರಳಿದ್ದಾರೆ ಎನ್ನುವಂಥ ಸಂಶಯಗಳು ಕೂಡ ಇಲ್ಲಿ ಸ್ಥಳೀಯರು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದಷ್ಟು ಸಮಯಗಳ ಹಿಂದೆ, ಒಂದು 4-5 ತಿಂಗಳುಗಳ ಹಿಂದೆ ಅವರಿಗೆ ಒಂದು ಬೈಕ್ ಅಪಘಾತ ಇಲ್ಲೇ ಇದೇ ರಸ್ತೆಯಲ್ಲಿ ಆಗಿತ್ತು. ಆಗ ಬಹಳ ಅವರ ಮನೆಯವರೆಲ್ಲ ಬಹಳ ಖರ್ಚನ್ನು ಮಾಡಿ ಅವರನ್ನು ಉಳಿಸುವಂಥ ಪ್ರಯತ್ನವನ್ನು ಮಾಡಿದರು. ಒಂದಷ್ಟು ಆ ಬಳಿಕ ಅಪಘಾತ ಆದ ಬಳಿಕ ಅವರ ಸ್ವಲ್ಪ ಆಕ್ಟಿವ್ ಆಗಿ ಕೆಲಸವನ್ನು ಮಾಡ್ತಾ ಇದ್ರು. ಮಹೀಂದ್ರಾ ಶೋರೂಮ್ ಪುತ್ತೂರಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು. ಮತ್ತು ಒಂದಷ್ಟು ಇವತ್ತಿನ ದಿನ ಅವರು ಮಂಗಳೂರಿಗೆ ಚಿಕಿತ್ಸೆಗೆ ಟೆಸ್ಟ್ ಮಾಡೋದಕ್ಕಾಗಿ ಹೋಗುವರಿದ್ರು. ಕೆಲವರ ಸಂಶಯ ಏನು ಅಂತ ಕೇಳಿದ್ರೆ, ಆಕ್ಸಿಡೆಂಟ್ ಆದಮೇಲೆ ಒಂದಷ್ಟು ಅವರ ಮಾನಸಿಕವಾಗಿ ನೊಂದುಕೊಂಡಿದ್ರ ಅಥವಾ ಏನಾದರೂ ಅವರ ಆರೋಗ್ಯದಲ್ಲಿ ಸಮಸ್ಯೆಯಾಗಿ ಯಾವುದು ಇಲ್ಲಿ ಬೇಡ ಅಂತೇಳಿ ದೂರ ಎಲ್ಲ ಹೋಗುವಂತ ಹೋಗಿದ್ದಾರೆ ಅನ್ನುವಂಥದ್ದು ಕೂಡ ಸಂಶಯ ಇದೆ. ಹಾಗಾಗಿ ನಮ್ಮ ಹಾರೈಕೆ ಏನು ಅಂತ ಹೇಳಿದ್ರೆ, ಅವರು ಸನ್ಮಿತ್ ಅವರು ಬದುಕಿ ಬರಲಿ ಅನ್ನುವಂಥದ್ದು ಎಲ್ಲರ ಹಾರೈಕೆ. ಹಾಗಾಗಿ ಅಂತ ಒಂದು ಒಳ್ಳೆಯ ಸುದ್ದಿ ನಮಗೆ ಆದಷ್ಟು ಬೇಗ ಸಿಗಲಿ ಅನ್ನುವಂಥ ಆಶಯವನ್ನು ನಾವೆಲ್ಲ ವ್ಯಕ್ತಪಡಿಸ್ತಾ ಇದ್ದೇವೆ.
ನಾನು 1:30ಗೆ ಮನೆಯಿಂದ ಹೊರಟು ಇಲ್ಲಿ ಬಂದು ಬೇರೆ ಒಂದು ಗಾಡಿಯಲ್ಲಿ ಬಂದು ನೋಡುವಾಗ ಗಾಡಿ ಉಂಟು ಅಲ್ಲಿ. ಆಗ ಒಟ್ಟಿಗಿದ್ದವನ ಹತ್ರ ಹೇಳಿದ್ದೆ ನಾನು, ಅವರು ಒಟ್ಟಿಗೆ ಕೆಲಸ ಮಾಡೋದು ಮನೋಜ್ ಅಂತ, ಅವನು ಕೂಡ ಅದೇ ಕಂಪನಿಯಲ್ಲಿ ಕೆಲಸ ಮಾಡೋದು. ಅವನನ್ನು ನಾನು ಕರ್ಕೊಂಡು ಬಂದದ್ದು ರಾತ್ರಿ 1:30ಗೆ ಮನೆಯಿಂದ ಬಂದು ಇಲ್ಲಿ ಹೋಗುವ ಅಂತ ನೋಡುವಾಗ ಅಲ್ಲಿ ಗಾಡಿಯನ್ನು ಕಂಡು ನಾನು ಹೇಳ್ತೇನೆ ಇಲ್ಲಿ ನಿಲ್ಲಿಸು, ಗಾಡಿ ಇಲ್ಲಿ ಉಂಟು ಅಂತ. ಹಾಗೆ ನೋಡುವಾಗ ಕೀ ಮತ್ತು ಎಲ್ಲ ಅದರಲ್ಲಿ ಓಪನ್ ಮಾಡಿ ನೋಡುವಾಗ ಪರ್ಸ್, ಮೊಬೈಲ್, ಅವನ ರೈನ್ ಕೋಟು, ಮನೆಯಿಂದ ಏನೆಲ್ಲ ಟಿಪ್ಪಣಿ ಬಾಕ್ಸ್ ತಂದಿದ್ದಾನೆ ಅದೆಲ್ಲ ಟಿಪ್ಪಣಿ ಮಾಡಿದ್ದ ಎಲ್ಲ ಬಾಕ್ಸ್ ಅದರೊಳಗೆ ಉಂಟು. ಹಾಗೆ ನಮಗೆ ಸ್ವಲ್ಪ ಇದಾಯಿತು. ನಾವು ಈ ಕಡೆಯಿಂದ ಬಂದು ರಾತ್ರಿ ಆಗಲೇ ಬಂದು ನೋಡಿದ್ದೇವೆ. ಮತ್ತು ವಾಪಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ನಾವು ಹೇಗೆ ಅಂತ ಹೇಳುವಾಗ ಅವರು ಡ್ಯೂಟಿ ಪೊಲೀಸ್ ಅವರು ಕೂಡ ಅವರು ಇಲ್ಲಿ ಎರಡು ಜನ ಬಂದು ನೋಡಿದರು. ನೋಡಿ ಮೊಬೈಲನ್ನು ಕೊಂಡೋಗಿದ್ರು, ಯಾವುದು ಎಂತ ಅಂತ ನೋಡ್ತೇವೆ ನಾಳೆ ಅಂತ. ಮತ್ತು ಇವರು ಸುರೇಶಣ್ಣ ಇವರು ಅವರ ಅಮ್ಮಗೆ ಕೂಡ ಅವರ ಇಲ್ಲಿ ಸಂಬಂಧದ ಕಾಲ್ ಮಾಡಿದ್ದೆ ಆಗಲೇ ಬಂದಾಗ ಅಲ್ಲಿ. ಹಾಗೆ ಅವರು ಇವರಿಗೆ ಕಾಲ್ ಮಾಡಿ ನಾವು ಮತ್ತೆ ಬೆಳಿಗ್ಗೆ ಎಲ್ಲರೂ ಒಟ್ಟಿಗೆ ಸೇರಿ ಅಷ್ಟೇ. ಆದರೆ ಇವತ್ತು ನಮಗೆ mangalore ಇಗೆ ಹೋಗಲಿಕ್ಕಿತ್ತು. ಹಾಗೆ ನಿನ್ನೆ ಹೇಳಿದ್ದಾನೆ, ನಾನು ರಾತ್ರಿ ಕೆಲಸ ಮುಗಿಸಿ ಬರ್ತೇನೆಪ್ಪ, ಇವತ್ತು ನಿಮಗೆ ರಜೆ ಬೇಕಲ್ವ ಅಂತ. ಅವತ್ತು ಒಮ್ಮೆ ಆಕ್ಸಿಡೆಂಟ್ ಆಗಿದ್ದಕ್ಕೆ ಒಂದು 3 ಡಾಕ್ಟ್ರ ಡಾಕ್ಯುಮೆಂಟ್ ಆಗಬೇಕಿತ್ತು, ಲಾಯರ್ ಹೇಳಿದರು ಇಲ್ಲಿಗೆ ನ್ಯಾಯಾಲಯಕ್ಕೆ ಕೊಡಲಿಕ್ಕೆ. ಅದಕ್ಕೆ ಇವತ್ತು ಹೋಗುವ ಅಂತ ಹೇಳಿ ಅವನು ಕಡೆ ಹೇಳಿದ್ದಾನೆ, ನಾನು ಮುಗಿಸಿ ಬರ್ತೇನೆಪ್ಪ, ಇವತ್ತು ರಜೆ ಅಲ್ವ ಅಂತ. ಹಾಗೆ ಕೆಲಸ ಸ್ವಲ್ಪ ಬಾಕಿ ಉಂಟು, ನನ್ನೊಂದು ಗ್ಯಾರಂಟಿ ಕೆಲಸ ಮಾಡಿಕೊಂಡಿದ್ದ, ಸ್ವಲ್ಪ ಬಾಕಿ ಉಂಟು, ಅದನ್ನು ನಾನು ಇವತ್ತೆಲ್ಲ ಮುಗಿಸಿ ಬರ್ತೇನೆ ಅಂತ ಹೇಳಿದ್ದೆ. ಅಷ್ಟು ನನಗೆ ಗೊತ್ತು. ಇನ್ನು ಅವನಷ್ಟಿಗೆ ಯಾರೂ ಅಂತ ಯೋಚನೆ ಅವನಿಗೆ ಇರಲಿಲ್ಲ, ಗೊತ್ತಿಲ್ಲ ನನಗೆ ಅಷ್ಟು. ನಾನು ಅವನಿಗೆ ಏನು ಬೇಕು ಅದನ್ನೆಲ್ಲ ಈಗ ಅದೇ ಮದ್ದು ಈಗ ಉಂಟು, ಡೈಲಿ ಉಂಟು. ಈಗ ಕಳೆದ ಅಕ್ಟೋಬರ್ 17ನೇ ತಾರೀಕಿಗೆ ಆಕ್ಸಿಡೆಂಟ್ ಆಗಿತ್ತು. ಅದರಲ್ಲಿ ಬದುಕುತ್ತಾನೋ ಉಳಿತಾನೋ ಅಂತ ಎಲ್ಲರೂ ಇದು ಮಾಡಿದ್ದಾರೆ. ಬೇಕಾದಷ್ಟು ಜನ ಇದು ಅವನು ಬದುಕಿ ಬರಲಿ ಅಂತ ಎಷ್ಟೋ ಜನ ದೇವರಿಗೆ ಕೂಡ ಇದು ಹಾಗೆ ಸಲ್ಲಿಸಿ ನಿಮಗೆ ಸ್ವಲ್ಪ ಸಹಾಯಧನ ಕೂಡ ಎಲ್ಲರೂ ಮಾಡಿದ್ದಾರೆ. ಅದೇ ಅವನಷ್ಟಕ್ಕಿದ್ದು. ಈಗ ಸ್ವಲ್ಪ ಆಕ್ಸಿಡೆಂಟ್ ಆದ ಮೇಲೆ ಸ್ವಲ್ಪ ಮರೆತು ಹೋಗುವುದೊಂದು ಇತ್ತು, ಅದಕ್ಕೆ ಕೂಡ ಮಾತ್ರೆ ಉಂಟು, ಮಾತ್ರೆ ಉಂಟು ಅಷ್ಟೇ.
ಈಗ ಪ್ರತಿದಿನ ರಾತ್ರಿ ಅವರು ಡ್ಯೂಟಿ ಮುಗಿಸಿ ಮನೆಗೆ ಎಷ್ಟು ಗಂಟೆಗೆ ತಲುಪ್ತಿದ್ರು?
7 ಗಂಟೆ 7, 7:30ಗೆ ಯಾವಾಗಲೂ ಬರ್ತಾನೆ. ಒಂದು 7 ಗಂಟೆಗೆ 7:30ಗೆ ಬರ್ತೇನೆ. ನಿನ್ನೆ ಮಾತ್ರ ಗಾಡಿ ಕೊಂಡೋಗಿದ್ದು, ಇಲ್ಲದ್ರೆ ಸವಣೂರಿನಲ್ಲಿ ಇಟ್ಟು ಬಂದ ನಾನು ಸವಣೂರಿನವರೆಗೆ ಡ್ರಾಪ್ ಮಾಡೋದು, ಇಲ್ಲದ್ರೆ ಅವನ ತಮ್ಮ ಇದ್ದಾನೆ ಡಿಗ್ರಿ ಕಾಲೇಜು, ಅವರ ಒಟ್ಟಿಗೆ ಬಂದು ಸವಣೂರಿನಿಂದ ಆಟೋ ರಿಕ್ಷಾದಲ್ಲಿ ಬಸ್ಸಿನಲ್ಲಿ ಬರೋದು. ಅದು ಕೆಲಸ ಜಾಸ್ತಿ ಉಂಟಂತ ಹೇಳಿ ನಿನ್ನೆ ಗಾಡಿ ಅವನು ತಂದದ್ದು. ಹಾಗೆ
ಈಗ ಇದಕ್ಕಿಂತ ಮೊದಲು ಅವರಿಗೆ ಅಪಘಾತ ಆಗಿದೆ ಅಂತ ತಾವು ಹೇಳಿದ್ರಿ. ಅಪಘಾತ ಆದಂತ ಸಂದರ್ಭದಲ್ಲಿ ಏನಾದ್ರು ಅವರು ಬೇಸರದಲ್ಲಿ ಇದ್ದದ್ದು, ಅವ್ರ ಮಾನಸಿಕ ಖಿನ್ನತೆಗೆ ಏನಾದ್ರು ಒಳಗಾಗಿದ್ರ ಅಂತ?
ಇಲ್ಲ, ಅವನು ಒಂದು 5 ದಿವಸ ಇದರಲ್ಲಿ ಇದ್ದ, ICUಲ್ಲಿ 5 ದಿವಸ ಅವನಿಗೆ ಯಾವುದೇ ಇದು ಇರಲಿಲ್ಲ. 5 ದಿವಸ ಕಳೆದ ಮೇಲೆ ಮತ್ತೆ ಇದು ಸರ್ಜರಿ ಎಲ್ಲ ಆಗಿ ಕೈಗೆ ರಾಡ್ ಹಾಕಿದೆ.
ಹಾಕಿ ಒಂದು 19 ದಿವಸ ಹಾಸ್ಪಿಟ್ಲಲ್ಲಿ, KG hospital. ಮತ್ತೆ ನಾವು ತಿಂಗಳು ತಿಂಗಳು ಹೋಗಿ ಅವನಿಗೆ ಇದು ಮಾಡಿಸಿ ಬೇಕಾದಲ್ಲಿ. ಮತ್ತೆ ಒಂದು 3 ತಿಂಗಳು ಕಳೆದು ಈಗ ಅವನು ಕೆಲಸಕ್ಕೆ ಸ್ಟಾರ್ಟ್ ಮಾಡಿದ್ದು. ಒಂದು ವರ್ಷ ಬೆಂಗಳೂರಲ್ಲಿ ಇದ್ದ, ಅಲ್ಲಿಂದ ಬಂದು ಇಲ್ಲಿ ಸೇರಿ 3 ತಿಂಗಳಾಗುವಾಗ ಆಕ್ಸಿಡೆಂಟ್ ಆಯಿತು. 3 ತಿಂಗಳು ಮನೆಯಲ್ಲಿದ್ದ. ವಾಪಸ್ ಈಗ ಸ್ಟಾರ್ಟ್ ಮಾಡಿ 3 ತಿಂಗಳಾದದ್ದು. ಆಯ್ತು.
ಇಷ್ಟು ಅವರ ತಂದೆ ಹೇಳುವಂಥದ್ದು, ನನ್ನ ಮಗ ಯಾವುದೇ ಕಾರಣಕ್ಕೂ ಹೊಳೆಗೆ ಹಾರಿ ತನ್ನ ಜೀವವನ್ನು ಕಳ್ಕೊಳ್ಳುವಂಥ ವ್ಯಕ್ತಿ ಅಲ್ಲ. ಆದರೆ ನಿನ್ನೆ ದಿನ ಏನಾಗಿದೆ ಅಂತ ತಮಗೂ ಗೊತ್ತಿಲ್ಲ, ಯಾರಿಗೂ ಮಾಹಿತಿ ಇಲ್ಲ. ಪ್ರತಿದಿನ ಸಂಜೆ 7:30 ಗಂಟೆಗೆ ಡ್ಯೂಟಿ ಮುಗಿಸಿ, ಕೆಲಸ ಮುಗಿಸಿ ಮನೆಗೆ ತಲುಪುವಂಥ ನನ್ನ ಮಗ ನಿನ್ನೆ 10 ಗಂಟೆ, 10:30 ಗಂಟೆ, ರಾತ್ರಿ 12 ಗಂಟೆ ಆದರೂ ಮನೆಗೆ ತಲುಪಿರಲಿಲ್ಲ. ರಾತ್ರಿ 1 ಗಂಟೆ ಸಮಯಕ್ಕೆ ನಾನು ಅವನ ಸ್ನೇಹಿತನ ಜೊತೆ ಇಲ್ಲಿಗೆ ಈ ಸ್ಥಳಕ್ಕೆ ಬಂದಿದ್ದೇನೆ. ಆ ಹೊತ್ತಿಗಾಗಲೇ ಇಲ್ಲಿ ಅವರ ಮಗನ ಸ್ಕೂಟಿ ಮತ್ತು ಕೆಲವೊಂದು ಡಾಕ್ಯುಮೆಂಟ್ ಪತ್ತೆಯಾಗಿದೆ. ಈಗಾಗಲೇ ಅವರು ಹೊಳೆಗೆ ಹಾರಿರುವಂಥ ಶಂಕೆಯಲ್ಲಿ ಕಾರ್ಯಾಚರಣೆಗಳು ನಿರಂತರವಾಗಿ ನಡೀತಾ ಇರುವಂಥದ್ದು. ಒಂದು ನಿಮಿಷ, ಒಂದು ನಿಮಿಷ.
ಯಾವೇ ಎಂಕಾರ್ನ ಪರಿಚಯ ಇದ್ದಿ ಏನ್ ತೂತುಜಿ ಏನ್ ಏರ್ನ ಗಾಡಿ ದಾಂಡ ಎಂಕ್ ಗೊತ್ತಿಲ್ಲ ಇತ್ತು. ಅಂಚ ಏನೈತೆ ಮೂಲು ಗಾಡಿ ಉಂತು ಹೇಳ್ದಾರ ಈತೆ ಬೊಕ್ಕ ಏನಂದ್ರೆ ಏತದಲ್ಲ ನೇರದಲ್ಲ ಎಂಕ್ ಗೊತ್ತಿಜ್ಜಿ. ಒಲ್ಪ ತರದ ಆಯ್ತಾ ನಂಗೆ ಎಂಕ್ ಗೊತ್ತಿಜ್ಜಿ.
ಪಂಡ ಇರು ಡೈಲಿ ತೂಪುನಂಚಿನ ನರಮನಿಯ ಡೈಲಿ ಈ ರೂಟ್
ಇಜ್ಜಿಜ್ಜಿ ಏನ್ ತೂತುಜಿ ಏನ್ ತೂತುಜಿ. ಏನಂಡ ಏನ್ ಬಣ್ಣಾಣೆ ಒರ್ಮ ಅಂಟೆ ಕರಿಪುಂಡು ಒರ್ಮ ಒರ್ಮರ ಅಂಟೆ ಆಪುಂಡು. ಬೊಕ್ಕ ಏನು 5 ಗಂಟೆ ಮುಲ್ಪ ಪಿದಾರ್ದು ಪೋಪಾತ ಎಂಕ್ಲ ಅದೇ. ಬೊಕ್ಕ ಎಂಕ ಜನತ ಗುರ್ತಲ ಇಜ್ಜಿ ಅರ್ಥಲ ಇಜ್ಜಿ.
ಇರೆಗ್ ಏತ್ ಪೊರ್ತು ಗೊತ್ತಾಂಡ್ ಪಂಡ ಇಂಚ ಆತುಂಡು ಪಂದ್?
ಮೂಲು ಜನ ಇತ್ತಿನ ಹೇಳ್ತಾರ ಗೊತ್ತಾಯ್ನ ಆತೆ.
ಕಾಂಡೆ ಏತ್ ಪೊರ್ತುಗು ಜನ ಸೇರಿಯೆರ್?
ಈರ್ನ ಅಂಗಡಿ ಕಾಂಡೆ ಏತ್ ಗಂಟೆಗೆ ಓಪನ್ ಆಪುಂಡು? ಈ ಅಂಗಡಿ 9:30 ಗಂಟೆಗೆ ಓಪನ್ ಆಪುಂಡು.
ಏನು ಒರ್ಮ ಒರ್ಮರೆ ಆಪುಂಡು. ಹ್ಞೂ
ಬಯ್ಯಾಗ 5 ಗಂಟೆ ಮುಟ್ಟನ
5 ಗಂಟೆ ಅಲ್ಲ ಹೊರ ಬೇಲೆ ಆಯ್ತು ಐನರ ಎಲ್ಲ ಆಪುಂಡು ಏನು ಆತೆ.
ಈಡೆಗೆ ವಿಷಯ ಗೊತ್ತಾಯ್ತು, ಈಡೆಗೆ ಬತ್ತಿ ಬುಕ್ಕನೆ ಗೊತ್ತಾಯ್ತು.
ಬುಕ್ಕ ಗೊತ್ತಾಯ್ನ ಎಂಕ್ ಗೊತ್ತಿಜ್ಜಿ ತುಂಬ ಗೊತ್ತಿಜ್ಜಿ.
ಸನ್ಮಿತ್ ನನ್ನ ಅವನು ಮಹೇಂದ್ರ ಶೋರೂಮಲ್ಲಿ ಕೆಲಸ ಮಾಡ್ತಿದ್ದಾನೆ. ನಾವು ಯಾವಾಗಲೂ ಬೆಳಿಗ್ಗೆ ಒಟ್ಟಿಗೆ ಹೋಗುದು, ಬಸ್ಸಿಗೆ ಒಟ್ಟಿಗೆ ಹೋಗುದು. ಸವಣೂರಲ್ಲಿ ಗಾಡಿ ಇಟ್ಟು ಚಿಕ್ಕ ಗಾಡಿ ವಾಹನದಲ್ಲಿ ಹೋಗುದು. ನಿನ್ನೆ ಬೆಳಿಗ್ಗೆ ಹೇಳಿದ ನನಗೆ ತುಂಬ ಕೆಲಸ ಇರ್ತದೆ, ಹಾಗೆ ನನಗೆ ಗಾಡಿ ಬೇಕು ಅಂತ ಪುತ್ತೂರಲ್ಲಿ ತಕೊಂಡು ಬಂದ. ಮನೆಯಲ್ಲಿ ಹೇಳ್ಬೇಡ ಅಂತ ಹೇಳಿದ. ನಾನು ಮನೆಯಲ್ಲಿ ಹೇಳೇ ಇರಲಿಲ್ಲ ಗಾಡಿ ತಕೊಂಡು ಹೋಗಿದ್ದಾನೆ ಅಂತ. ಮತ್ತೆ ನಾವು ಸಂಜೆ ಅಪ್ಪನಿಗೆ ಕಾಲ್ ಮಾಡಿದ, ಬರುವಾಗ ಸ್ವಲ್ಪ ಲೇಟ್ ಆಗ್ಬೋದು, ಒಂದು 8 ಗಂಟೆ ಕಳಿಬೋದು ಅಂತ. ಹಾಗೆ ಆಯಿತು ಅಂತ ಸುಮ್ಮನೆ ಇದ್ದೆ. ಮತ್ತೆ ನಾವೊಂದು 9:30 ಕಾಲ್ ಮಾಡಿದ್ದೆ. ಆಗ ಹೇಳಿದ ಒಂದು 10:30 ಆಗ್ಬೋದು, ಸ್ವಲ್ಪ ಉಂಟು ಅದು ಮುಗಿಸಿ ಬರ್ತೀವಿ ಅಂತ. ಅಪ್ಪ ಹೇಳಿದ್ರು ನಾಳೆ ಮುಗಿಸುವಂತಲ್ಲ ಬಾ ಅಂತ. ಆಗ ಹೇಳಿದ ಇಲ್ಲಿ ಇವತ್ತೇ ಮುಗಿಸ್ತೀನಿ ಅಂತ. ಮತ್ತೆ 11 ಗಂಟೆ ನಂತರ ಅಪ್ಪ ಒಮ್ಮೆ ಕಾಲ್ ಮಾಡಿದ್ರು, ಬರಲಿಲ್ಲಲ್ಲ ಅಂತ. ಆಗ ಕಾಲ್ ತೆಗಿಲಿಲ್ಲ. ಹಾಗೆಯೇ ಒಂದು 1 ಗಂಟೆ ತನಕ ಕಾಲ್ ಮಾಡ್ತಾ ಇದ್ದೆ, ಅವ್ನು ಕಾಲೇ ತೆಗಿಲಿಲ್ಲ. ಮತ್ತೆ ನಮ್ಮ ಊರಿನವರೊಬ್ಬರು ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಮನೋಜ್ ಅಂತ, ಅವರಿಬ್ಬರು ಕಾರಲ್ಲಿ ಬಂದರು. ಹುಡ್ಕೊಂಡು ಬರುವಾಗ ಅಲ್ಲಿ ಡಿಯೋ ಗಾಡಿ ಇತ್ತು. ಹಾಗೆ ಇಳಿದು ನೋಡಿದ್ದು, ನೋಡುವಾಗ ಕೀ, ಬ್ಯಾಗ್, ಪರ್ಸ್ ಎಲ್ಲ ಅದರಲ್ಲಿ ಉಂಟು ಅಷ್ಟೇ. ಮತ್ತೆ ಎಲ್ಲಿದ್ದಾನೆ ಎಂತ ಅಂತ ಗೊತ್ತಿಲ್ಲ. ಬೆಳಿಗ್ಗೆ ಜ್ಯೋತಿಷ್ಯರ ಹತ್ರ ಕೇಳುವಾಗ ನೀರಿಗೆ ಬಿದ್ದಿದ್ದಾನೆ ಅಂತ ಹೇಳಿದ್ರು. ಹಾಗೆ ಅಗ್ನಿಶಾಮಕ ಎಲ್ಲ ಕರೆದ್ರು. ಈಗ ಗೊತ್ತಿದ್ದಾರೆ ಎಂತದ್ದು ಎಂತದ್ದು ಗೊತ್ತಿಲ್ಲ ಅಷ್ಟೇ.
ಈಗ ನೀವು ಅಣ್ಣ ನಿನ್ನೆ ರಾತ್ರಿ ಮನೆಗೆ ಬರಲಿಲ್ಲ ಅಂತ ಎಂಬ ಕಾರಣಕ್ಕೆ ಈ ಪ್ಲೇಸಿಗೆ ನಿನ್ನೆ ರಾತ್ರಿ ಯಾರೆಲ್ಲ ಬಂದಿದ್ದಾರೆ ಇಲ್ಲಿ?
ಅಪ್ಪ ಮತ್ತು ಅಲ್ಲಿ ಅವನ ಜೊತೆ ಕೆಲಸ ಮಾಡುವವರು ಒಬ್ಬರಿದ್ದಾರೆ ಮನೋಜ್ ಅಂತ, ಅವರಿಬ್ಬರು ಬಂದರು ಕಾರಲ್ಲಿ ಒಟ್ಟಿಗೆ ಅಷ್ಟೇ. ಅವರಿಬ್ಬರು ಒಂದು 2 ಗಂಟೆ ರಾತ್ರಿ ಬಂದಿದ್ದಾರೆ ಇಲ್ಲಿಗೆ. ಮನೆಗೆ ಬರುವಾಗ ಒಂದು 4 ಗಂಟೆ ಆಗ್ತದೆ.
2 ಗಂಟೆ ತನಕ ಅವರೇ ಇಬ್ರು ಇಲ್ಲಿ ಹುಡುಕಾಟ ಮಾಡ್ತಾ ಇದ್ರ ಅಥವಾ ಅವರ ಜೊತೆಗೆ ಬೇರೆ ಯಾರಾದ್ರೂ ಪೊಲೀಸ್ ಅವರಾಗಿರ್ಬೋದು, ಅಗ್ನಿಶಾಮಕ ದಳ ನಿನ್ನೆ ರಾತ್ರಿ ಬಂದು ಕಾರ್ಯಾಚರಣೆ ಪ್ರಾರಂಭ ಮಾಡಿದ ಇಲ್ಲಿ?
ಇಲ್ಲ, ಪೊಲೀಸ್ನವರಿಗೆ ಇವರು ಕಂಪನಿಗೆ ಹೋದರು. ಸೆಕ್ಯೂರಿಟಿ ಕೇಳಿದಾಗ 10 ಗಂಟೆಗೆ ಅಲ್ಲಿಂದ ಬಂದಿದ್ದಾನೆ ಅಂತ ಹೇಳಿದರು ಸೆಕ್ಯೂರಿಟಿ. ಹಾಗೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು. ಮತ್ತೆ ಪೊಲೀಸ್ನವರೆಲ್ಲ ಇಲ್ಲಿಗೆ ಬಂದು ಅವನ ಮೊಬೈಲೆಲ್ಲ ತಗೊಂಡು ಹೋಗಿದ್ದಾರೆ, ಕಂಪ್ಲೇಂಟ್ ಮಾಡಿ.
ಆನಂತರ ನಿಮ್ಮ ತಂದೆ ಮತ್ತು ಇನ್ನೊಬ್ಬ ಅವರ ಫ್ರೆಂಡ್ ಮನೆಗೆ 4 ಗಂಟೆಗೆ ಬಂದಿದ್ದಾರೆ.
ಹ್ಞೂ ಹಾಂ, ಫ್ರೆಂಡ್. ಹಾಂ, ಬಂದಿದ್ದೆ.
ಈಗ ಕಾರ್ಯಾಚರಣೆ ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ, 9:30ರಿಂದ ಕಾರ್ಯಾಚರಣೆ ಸ್ಟಾರ್ಟ್ ಆಗಿದೆ.
ಹಾಂ
ಈಗ ಅಂದ್ರೆ ಅವರು ಇಲ್ಲಿ ಸೇತುವೆ ಹೊಳೆಗೆ ಹಾರಿದ್ದಾರೆ ಅಂತ ಹೇಳೋದಕ್ಕೆ ಯಾವುದೇ ಪ್ರೂಫ್ ಸಿಕ್ಕಿಲ್ಲ.
ಹಾಂ, ಇಲ್ಲ.
ಈಗ ಒಂದು ಅನುಮಾನದ ಮೇರೆಗೆ ಅವರನ್ನ ಇಲ್ಲಿ ಕಾರ್ಯಾಚರಣೆ ಆಗ್ತಾ ಇರುವಂಥದ್ದು.
ಹ್ಞೂ
ಡೆಡ್ ಬಾಡಿ ಇನ್ನೂ ಸಿಕ್ಕಿಲ್ಲ. ಬಟ್ ಬೇರೆ ಎಲ್ಲಾದ್ರೂ ಸಂಬಂಧಿಕರ ಮನೆಗೆ ಹೋಗಿದ್ದಾರಾ ಅಥವಾ ಬೇರೆ ಎಲ್ಲಾದ್ರೂ ಅವರಿಗೆ ಬೇರೆ ಊರಲ್ಲಿ ಯಾರಾದ್ರೂ ಫ್ರೆಂಡ್ ಸರ್ಕಲ್ ಇದ್ರೆ ಅಲ್ಲಿಗೆ ಏನಾದ್ರೂ ಹೋಗಿರ್ಬೋದಾ ಏನಾದ್ರು?
ಹಾಗೆ ಸಂಶಯ ಉಂಟು ಎಂತ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅವನಿಗೆ ಸಂಜೆ ನೈಟ್ ಬೇರೆ ಯಾರ್ದು ಕಾಲ್ ಬಂದಿದೆ, ಯಾರು ಅಂತ ಗೊತ್ತಿಲ್ಲ. ಅದು ಸ್ಟೇಷನಲ್ಲಿ ಉಂಟು. ಅದೆಲ್ಲ ಎಂಕ್ವೈರಿ ಮಾಡಲಿಕ್ಕೆ ಹೇಳಿದ್ದೀವಿ ಎಂತ ಅಂತ. ಅವನಿಗೆ ದ್ವೇಷ ಇತ್ತ ಎಂತ ಅಂತ ಗೊತ್ತಿಲ್ಲ. ಹಾಗೆ ಮತ್ತೆ ನೆಂಟರ ಮನೆಯಲ್ಲಿ ಎಲ್ಲಿ ಕೂಡ ಹೋಗುದಿಲ್ಲ ಅವನು. ಹೋದ್ರು ಮೊಬೈಲ್ ಎಂತಾದರೂ ಇಟ್ಕೊಂಡು ಹೋಗ್ತಿದ್ದ, ಎಂತ ತಗೊಂಡು ಹೋಗುದಿಲ್ಲ, ಹಾಗೇನಿಲ್ಲ ಅವನು.
ಪ್ರತಿದಿನ ಬೆಳಿಗ್ಗೆ ನೀವು ಕಾಲೇಜಿಗೆ ಹೋಗ್ಬೇಕಾದ್ರೆ ನಿಮ್ಮನ್ನ ಅವರೇ ಡ್ರಾಪ್ ಮಾಡ್ತಾ ಇದ್ರು. ನಿನ್ನೆ ಬೆಳಿಗ್ಗೆ ಸಮೇತ ನಿಮ್ಮನ್ನ ಅವರು ಕಾಲೇಜಿಗೆ ಕರ್ಕೊಂಡು ಹೋಗಿದ್ದಾರೆ. ನಿನ್ನೆ ಪ್ರತಿದಿನ ಸಾಯಂಕಾಲ ಎಷ್ಟು ಗಂಟೆಗೆ ಮನೆಗೆ ತಲುಪ್ತಿದ್ರು?
ಪ್ರತಿದಿನ 6:30 7 ಗಂಟೆ ಒಳಗೆ ಬರ್ತಿದ್ದ. ನಾವು ಬೆಳಿಗ್ಗೆ ಸವಣೂರು ತನಕ ಗಾಡೀಲಿ ಬರುದು, ಮತ್ತೆ ಬಸ್ಸಲ್ಲಿ ಆಟೋದಲ್ಲಿ ಹಾಗೆ ಹೋಗುದು. ಮೊನ್ನೆ ಒಂದು ವಾರದಿಂದ ಸ್ವಲ್ಪ ಲೇಟ್ ಆಗ್ತಿತ್ತು, 6:30 7 ಗಂಟೆ ಎಲ್ಲ ಆಗ್ತಿತ್ತು. ಇಲ್ಲ ಮೊದಲು ಬೇಗ ಬರ್ತಿದ್ದ. ಹಾಗೆ ನಿನ್ನೆ ಹೇಳಿದ ತುಂಬ ಲೇಟ್ ಆಗ್ಬೋದು ಅಂತ. ಇವತ್ತು ರಜೆ ಮಾಡಲಿಕ್ಕಿತ್ತು ಅವನು, ಹಾಸ್ಪಿಟಲ್ಗೆ ಹೋಗ್ಲಿಕ್ಕಿತ್ತು, mangalore AJ ಹಾಸ್ಪಿಟಲ್ಗೆ ಸರ್ಟಿಫಿಕೇಟಿಗೆ. ಹಾಗೆ ಹೇಳಿದೆ ಇವತ್ತಿದು ಕೆಲಸ ಎಲ್ಲ ಮಾಡಿ ಬರ್ತೀನಿ ಅಂತ, 10 ಗಂಟೆ ಆಗ್ಬೋದು ಅಂತ. ಮತ್ತೆ ನೋಡುವಾಗ ಏನಿಲ್ಲ.
ನಿನ್ನೆ ಬೆಳಿಗ್ಗೆ ಪ್ರತಿದಿನ ಇದ್ದಾಗೆ ಇದ್ರ ಅಥವಾ ಏನಾದರೂ ಒಂದು ಬೇಸರದಲ್ಲಿ ಇರುವಂಥದ್ದು ಅಥವಾ ಏನಾದರೂ ಮಾನಸಿಕ ಖಿನ್ನತೆಗೆ ಒಳಗಾಗಿರುವಂತಹ ಏನಾದರೂ ಲಕ್ಷಣಗಳು ನಿಮಗೆ ಕಂಡು ಬಂದಿದೆಯಾ?
ಇಲ್ಲ, ಅಂಥ ಲಕ್ಷಣ ಎಂತ ಇಲ್ಲ. ಅವನಿಗೆ ಮಾತ್ರ ಸ್ವಲ್ಪ ಮರೆಯುವುದು ಜಾಸ್ತಿ. ಅದು ಹೇಳ್ತಿದ್ದ, ಒಂದು 2-3 ದಿನ ಮುಂಚೆ ಹೇಳ್ತಿದ್ದ, ನನಗೆ ಮರೀತದೆ, ಮರೆಯುವುದು ಜಾಸ್ತಿ ಆಗ್ತಿದೆ, ಕೆಲಸದಲ್ಲಿ ತೆಗಿತಾರೆ ಹಾಗೆ ಹೀಗೆ ಅಂತ ಹೇಳ್ತಿದ್ದ ಅಷ್ಟೆ.
ಈಗಾಗಲೇ ಸ್ಥಳೀಯರು ವಿವಿಧ ರೀತಿಯಲ್ಲಿ ಮಾತುಗಳನ್ನ ಆಡ್ತಿರುವಂಥದ್ದು. ಆತ ಹೊಳೆಗೆ ಹಾರಿದ್ದಾನೆ ಎಂಬುದನ್ನು ನೋಡಿದವರು ಯಾರೂ ಇಲ್ಲ. ಆತನ ಗಾಡಿ ಮತ್ತು ಅವನ ಟಿಫಿನ್ ಬಾಕ್ಸ್ ಹಾಗೂ ಅವನ ಮೊಬೈಲ್ ಈಗಾಗಲೇ ನದಿಯ ಪಕ್ಕದಲ್ಲಿ ಪತ್ತೆಯಾಗಿರುವಂತಹ ಕಾರಣಕ್ಕೆ ಆತ ಹೊಳೆಗೆ ಹಾರಿದ್ದಾನೆ ಎಂಬ ಶಂಕೆಯಿಂದ ಈಗಾಗಲೇ ಅಗ್ನಿಶಾಮಕ ದಳದವರು ಕಾರ್ಯಾಚರಣೆಯನ್ನು ಮಾಡ್ತಾ ಇರುವಂಥದ್ದು. ಇನ್ನೊಂದು ಕಡೆ ಕೆಲವರು ಹೇಳುವ ಮಾಹಿತಿ ಪ್ರಕಾರ ಆತ ಇಲ್ಲಿಂದ ಚಲಿಸುವಂಥ ರೈಲಿನ ಮೂಲಕ ಬೇರೆ ಊರಿಗೆ ಎಲ್ಲಾದರೂ ಹೋಗಿರಲಿಕ್ಕೆ ಚಾನ್ಸಸ್ ಇದೆ. ಆದ ಕಾರಣ ಹೊಳೆಗೆ ಹಾರಿದ್ದಾನೆ ಎಂಬುದನ್ನು ನೋಡಿದವರಿಲ್ಲ. ರೈಲಿನ ಮೂಲಕ ಬೇರೆ ಊರಿಗೆ ಅಥವಾ ಸಂಬಂಧಿಕರ ಮನೆಗೆ ಅಥವಾ ಸ್ನೇಹಿತರ ಮನೆಗೆ ಎಲ್ಲಾದರೂ ಹೋಗಿದ್ದಾನೆ ಎಂಬ ಶಂಕೆಯನ್ನು ಸಮೇತ ವ್ಯಕ್ತಪಡಿಸ್ತಿರುವಂಥದ್ದು.
ನಾಲ್ಕು ನಾಡಿಯ.
ಕ್ಯಾಮರಾಮ್ಯಾನ್ ದೇವಪ್ರಸಾದ್ ಜೊತೆ ಹರೀಶ್, CTV Kannada, Puttur.